ಹಾಯ್ ಮಾತಾಗ ನಮಸ್ಕಾರ. ಅತ್ತಿಗೆ ನಲ್ತ್ ಎಕ್ಕಡೆ ಬತ್ತೀನಿ ಬತ್ತದೆ ದಾಲ ಬೇಲೆ ಮಲ್ತು ಜಂಗ್ ತೀರುಚಿ ದಾಲ ವಾಯ್ಸ್ಲ ಫುಲ್ ಪೋತುನು. ಅಂಚ ಹಸ್ಬೆಂಡ್ ಮರ್ತು ಕನಪೆ ಪಂಡೇರಿ, ಎಂಕ್ ಮರ್ತು ಬರ್ರ ಇಷ್ಟ ಇಜ್ಜಿ. ಅಂಚ ಎಡ್ಡೆ ಮುಂಚಿಲ ಬೊಕ್ಕ ಜೇನುತುಪ್ಪಲ ಪಾಡ್ದದ ಪಾಡ್ದು ಪರ್ಪೆ ಪಂಡ್ಯಾನು. ಬೊಕ್ಕ ದಾಲ ಮಲ್ದಿಜನ ಅಡಿಗೆ ಪಂಡ ಎಕಡೆ ಬತ್ತಿನತೆ ಎಂಕ್ ಒಂಚೂರು ಪಂಡ ವಾಯ್ಸ್ ಪೋದು ಹೆಂಗೆ ದಾದ ಆಪಿನಂದು ಎಂಕೆ ಗೊತ್ತಿಜ್ಜಿ. ಅಂಚ ಅದು ಅಡಿಗೆಲ್ಲ ದಾಲ ಮಲ್ದಿಜಿ. ಇತ್ತೆ ಬತ್ತೀನಿ ಒಂಜಿ 5 ಗಂಟೆ ಆತನ ಬನ್ನಾಗ, 5, 5:30 ಆತನ ಬನ್ನಾಗ. ಅಂಚ ಹಸ್ಬೆಂಡ್ ಹೋಟೆಲ್ ದಾಲ ಸೂಪು ಬೊಕ್ಕ ನೂಡಲ್ಸ್ ಪತ್ತೊಂಬರ್ಪೆ ಪಂಡೇರು. ಅಂಚ ಯಾವ ಬಯ್ಯಗ್ ಸುಧಾರ್ಪುನ ಐಟೆ ತೂವೊಡಿತ್ತೆ ಬರ್ಪೆ ಪಂಡೇರು. ತೂಕ ಏನ ಕನಪೇರು ಅಂದ್ ಗೊತ್ತುಜಿ. ಪಾಪ ಬಾಲೆ ಜೋರು ಬಡಾತನ. ಯಾನ್ ಮೂಲು ಪುಸ್ತಕ ಬತ್ತದ ಓದೊಂದುಲ್ಲೆ, ಆತಿಗೆ ನಲ್ತ್ ಕನತ್ತೀನಿ. ಎಂಕ್ ಪುಸ್ತಕ ಪಂಡ ಮಸ್ತ್ ಇಷ್ಟ. ಅವ್ಲ ಕಾದಂಬರಿ ಮಸ್ತ್ ಇಷ್ಟ ಎಂಕ್ ಓದರೆ. ಅಂಚ ಪತ್ತೊಂಬತ್ತೇರು. ಬೊಕ್ಕ ಏನ ಆ ಕಡೆ ಬಂಡೆ ಒಂಚೂರು ಪತ್ತೊಂಬಲ್ಲಿ ಎಂಕ್ ಮೈಂಡ್ ಫ್ರೆಶ್ ಆಪುಂಡು. ಹಾಂ, ಮೇರ್ಲ ಬತ್ತೇರು ತೋಜೋಡು. ಓಕೆ, ತೂಕ ದಾದ ಕಣದೇರು ಬಂದೆ. ಹಾಯ್ ಅಭಿ. ಓ ಚಾಯಿಗೆ ಬಡ ಹೋದುಂಡು ಜೋರು ಮರ್ದು ಕಂತಾರ ಬನ್ನದ ಕಸಾಯ ದೀಪೆನ್, ಕಸಾಯ ದೀಪೆನ್ ಬನ್ನತ. ಓಹೋ ಹೋ, ಬಂತು ಬಂತು ಬಂತು.
ನಿಂದನ.
ಗಾನ್ ಬಂತು. ಈಗ ತಿನ್ನುದ ಮತ್ತೆಯಾ? ಎಂಗ್ಲ ಸೂಪ್ ಇತ್ತು ಪರ್ಕ. ತುಲೆ ಮಾತಿರ್ಲ ಕೇನೊಂದಿತ್ತಾರೆ, ಕೇರೆ ಪೋತುಂಡ ಕೇರೆ ಪೋತುಂಡ ಅಂದ್. ಕೇರೆ ಪೋತುಂಡು. ಒಂಜಿ ಸಬ್ಸ್ಕ್ರೈಬರ್ ಹಿಂಗೆ ಫೋನ್ಲ ಮಲ್ತಿತ್ತೇರು, ಕೇರೆ ಪೋತುಂಡ ಉಂಡ ಅಂದ್ ಕೇಂಡ. ಒಂಜಿ ಸಬ್ಸ್ಕ್ರೈಬರ್ ಫೋನ್ ಬಂದಿತ್ತೇರು, ಕೇರೆ ಪೋತುಂಡ ಅಂದ್. ಅಂಚ ಕೇರೆ ಪೋತುಂಡು ಮೂಲು ಕುಲ್ದಿಜಿ, ಕೇರೆ ಕುಲ್ಲುಜಿಗೆ. ಬಟ್ ಎಂಕ್ ಪಂಡ ಪೋಡಿಗೆ ಅಂತೆ.
ಅಮ್ಮ ಮೇ ಬೆಚ್ಚುಂಡು.
ಹಾಂ, ಎಂಕ್ ಮಾತ್ರ ಪೋಡಿಗೆ ಪಂಡ ಐಕೊಂಚೂರು ಬೇನೆ ಆತನ ದಾದನ ಅಂದು ಐಕೋಸ್ಕರ ಎಂಗುಲು ಪೋಯಿನಿ.
ಹಾಯ್.
ಹಾಯ್. ಅಂಚ ಹಬ್ಬಿ ಕಂದೇರು ಪಾಪ. ಹಬೀಬ್ ಕಮ್. ಬೇಗ ಕಂತೀನಿ ಕೊರ್ಸರ್. ಓ, ಜೋಳದ ರೊಟ್ಟಿಗ ಸೂಪು ಸೂಪ್ ತುಲೆ. ಏತ್ ಕಂತಾರೆ ಸೂಪು? ರಡ್ಡ ಮೂಜಿ ಬುರ್ಚಿತ್ತನು ಸೂಪ್ ರಡ್ಡಿ ಅದು. ಹಾಂ, ಇದು ಮತ್ತೆ ನೀಡುವ ಇಡೇ ಬಲ್ಲಿ ಸೂಪ್ ಆಡ್ರೆ. ಒಂದು ಕೋರಿ ಸಾರಿಗೆ ಹಸ್ಬೆಂಡ್ಗೆ ಜೋಳದ ರೊಟ್ಟಿ ಉಂಡು ಐನ್ ತಿನ್ರೆ. ಒಂದು ಸೂಪು. ರಡ್ಡು ಗ್ಲಾಸ್ ತೆತ್ತು ಕೆಚ್ಚಿ. ಓ, ಚೂರ್ದಿಲ್ಲ ಚೂರು ಆತೆ ಇಚ್ಚ.
ಹಬ್ಬಿ ಓಪನ್ ಮಲ್ತೊಂದುಲ್ಲೆರ್. ಅಬ್ಬ, ಜೋರು ಬಡಾತುಂಡು.
ಚಿಂಟು ಬಡಾತಿಜಿಗೆ.
ಆ?
ಚಿಂಟು ಬಡಾತಿಜಿಗೆ.
ಜೋರು ಬಡಾತನ ಸತ್ಯ. ಚಿಂಟು ಜೋರು ಬಡಾತನ, ಚಿಂಟು ಜೋರು ಬಡಾತನ. ಇಜ್ಜದ?
ಆತುಂಡು.
ಆತಂಡೆ.
ಟೊಮೆಟೊ ಸಾರು ಮಾಡಿ.
<laughs> ಅದು ಸೂಪ್ ಕಲರ್ ದಾನೆಂಚ?
ಅವು ಕೊರ್ಲೆ ದಾಸದ ಉಂದು ಕೊರ್ಲೆ.
ಪಾಡ್ಲೆ ಪಾಡ್ಲೆ, ಐಟ್ ಉಂಡತ.
ಉಂದು ಕೊರ್ಲೆ ಎಂಕ್.
ಹಾ, ಕೊರ್ಪುಣ್ ಮಾರಾಯ. <laughs> ಒಂದು ಓಪನ್ ಮಲ್ಪಲೆ. ಹೆಂಗೆ ನೆಟ್ಟ ಎಂಕುಲು ನೆಟ್ಟಿಲ್ಲಿ ಗಾನಿಗೆ ಸೂಪಿಗೆ, ಇದು ಮಮ್ಮಿಗೆ ಸೂಪಿಗೆ, ಗಾನಿಗೆ.
ಮನೆ ತೆಡಿಲು ಗೊತ್ತಿಲ್ಲ ಫ್ಯಾನ್.
ದಾದನ?
ನಮ್ಮ ತೆಡಿಲು.
ಗಾನ್ ವೆಯ್ಟ್.
ಬೋಡ.
ಅವು ಬೋಡೆ ಮಗ.
ಎಂಚಿನ?
ಅವು ಹಾಂ.
ಯಾವ ಬೋಡ?
ಚೂರು ಪಾಡ್ಲೆ.
ಹ್ಞೂ.
ಈಗ ಬೋಡತ್ತ?
ಅಂದು.
ಒಂದು ಎಂಕತ.
ಹ್ಞೂ.
ಪಪ್ಪ ಪೂರ ಹೋಟೆಲ್ ದುರ್ಗಾ ಪನ್ಪಿನ.
ಹ್ಞೂ, ಆಯ್ತಾ, ಒಂದು ಪೂರ ಐಟೆ ಉಂಡ.
ಬೊಕ್ಕ ಬಾರ ಈಗ ಪರ್ಯಾಪುಜ.
ಇದು ಸಪ್ತ ಪೂರ ಅಲ್ಪ. ಓಕೆ, ಐಕದ.
ಕೆಲವು ಪಾಡ್ರೆ.
ಸೂಪರ್.
ದೇಡ ಜೋರು.
ಚೂರ್ದಿಲ್ಲ.
ಎಂಕಾಪುಜ ಸೌಂಡ್.
ಸೂಪು ಒಂತೆ ಪುಳಿಯಾದಿತ್ತುಂಡ ಅಲ್ತ ಲಾಯ್ಕ್ ಆಪುಂಡು ಇಜ್ಜಿಂಡ ಪೂರ ಟೇಸ್ಟ್. ಬಟ್ ಸೂಪ್ ಒಂತೆ ಪುಳಿಯಾದಿತ್ತುಂಡು. ಹಬ್ಬಿ ಪಂದಿತ್ತೆರ್ ಹೋಟೆಲ್ಗೆ ಪೋದು ತಿನ್ಕ ಪಂದ್. ಯಾನ್ ಬೊರ್ಚಿ ಪಂಡೆ, ಇಲ್ಲಾಗೆ ಬತ್ತೊಂಬಲ್ಲೆ ಪಂದ್. ಅಡೆ ಮುಟ್ಟ ಪೋಡು ಬೊಕ್ಕ ಎಂಕ್ ಹುಷಾರ್ಲ ಇಜ್ಜಾಂಡ, ಐಕೋಸ್ಕರ ಬೊರ್ಚಿ ಪಂಡೆ ಯಾನ್. ನೂಡಲ್ಸ್ ಕಂದೆರ್. ನೂಡಲ್ಸ್ ಎಂಕ್ ಸಾಸ್ ಪಾಡಂದನೆ ಇಷ್ಟ ತಿನಿಯರೆ.
ನಾ ಸಾಸ್ ಹೆಂಗ್ ಹೆಂಗ್ ಓನ್ ಸಾಸ್.
ಸಾಸ್ ಉಂಡು, ಬಟ್ ಎಂಕ್ ಇಷ್ಟ ಇಜ್ಜಿ. ಪಾಪ ಹಬ್ಬಿ ಅರೆಗ್ ಹೋಟೆಲ್ದ ಇಷ್ಟ ಇಜ್ಜಿ, ಬಟ್ ಎಂಕೋಸ್ಕರ ಎಂಕ್ ಹುಷಾರಿಜ್ಜಿ ಪಂದಾರ್ ಹೋಟೆಲ್ದ ಕನ್ಕ ಬನ್ನಿ. ಎನ್ನ ಹಸ್ಬೆಂಡ್ ಎಂಚ ಪಂಡ, ಯಾನ್ ಜೆಪ್ಪರೆ ಬಲ್ಲಿ ಪಂಡ ಎಂಕ್ ಹುಷಾರಿಜ್ಜಿನ್ಲಕ ಬೂರುಂಡ ಅರೆಗ್ ಹುಷಾರಿಜ್ಜಂದ್ಲಕನೆ ಆಪುಂಡು. ಪಂಡ ಆರ್ ಫುಲ್ ವೀಕ್ ಆದ್ ಪೋಪೆರ್ ಎಂಕ್ ಹುಷಾರಿಜ್ಜಿಂದ್ ಪಂಡ. ಅಂಚಾದ್ ಪಾಪ ಎನ್ನ ಕನ್ಸರ್ನ್ ತೂದು ನಿಕ್ಕ್ ಬಂಗ ಆಪುನ ಬೊರ್ಚಿ, ಯಾನ್ ಹೋಟೆಲ್ ದಾಲ ಪತ್ತ ಬರ್ಪೆ ಪಂದ್ ಪಾಪ ಕಂತಿನಿ. ಓಕೆ, ಯಾನ್ ಪೂರ ಖಾಲಿ ಮಲ್ತಿಕ್ಕು. ಎನ್ನ ಹಬ್ಬಿ ಪಾಪ ಹೂ ಫ್ಯಾನ್ ಒಂಜಿ ಪೋತು ಮುಲ್ತ ಮಾಡಿ ತೆಡ್ಲು ಪೋತಿನಿಗೆ. ಅಂಚ ಐಟ್ ಬಿಸಿಲೇರು ಆರು ತಿಂಡಿ ತಿಂತಿಜೇರು, ನಾನು ತಿನ್ನೋಡು. ಅಭಿ ಯಾವ
ತಿಕ್ಕ ತಿಕ್ಕ
ಕಂದೇರು.
ಹೆಂಗ್ ಮಾಸ ತಗೊರ್ಲೆ.
ಇರೇಗಂದ ಒಂದು ಮಾಸದ. ನೋಡಿ, ಫ್ಯಾನ್ ತೆಡಿಲ್ ಪೋದಿತ್ತಂಡು ಹಬ್ಬ ಸಮ ಮಲ್ತೇರು. ಅಂಚ ಇನಿತ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ಪೆ, ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಎಲ್ಲೆ ಸಂಡೇದ ವ್ಲಾಗ್ ತೂಕ, ಎಲ್ಲೆದ ವ್ಲಾಗ್ ಎಂಚಿನ ಪೂರ ಪಂಡ್ದು ಈ ವ್ಲಾಗ್ನು ಎಲ್ಲೆಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಹಾಯ್, ಗುಡ್ ಮಾರ್ನಿಂಗ್ ಮಾತ್ರೆಗ್ಲ. ಈ ವ್ಲಾಗ್ ಮನದ ನೀಡ್ದು ಸಂಡೇ, ಏನಿ ಸಂಡೇ. ಅಂಚಾದ ಈ ವ್ಲಾಗ್ ಇತ್ತೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಹಾಂ.
ಸಂಕ ಬೋರಣ್ಣ.
<laughs> ಗಂಟೆ ಆತಂಡ 11:30. ಎಂಕುಲು ಪಿದಾಡ್ದ. ದಾಯೆ ಪಂಡ ಎಂಕ್ಲ ಇನಿ ಸಂಗಡ್ ಕುಲಾಲ ಸಂಗಡ್ ಆಟಿಡ್ ಒಂಜಿ ಕೂಟ ಕಾರ್ಯಕ್ರಮ ಉಂಡು. ಸೊ ಅಂಚಾದ ಎಂಕುಲು ಪಿದಾಡ್ದ. 12:30ಕ್ಕೆ ಬರ್ಪೆ ಬಂತೇರು ಹಸ್ಬೆಂಡ್, ಬಟ್ ಯಾನ್ ಪತ್ತೊಂಜರೆ ಆಂಡ್, ಬೇಗ ಪಿದಾಡ್ದು ಕುಲಿಯೆ. ಫೋನ್ ಮಲ್ಪೊಡು 12 ಗಂಟೆದೊಲೆ ಬಲೆ ಬಂದು. ಎನ್ನ ಮಗಿಲ ಮುಲ್ಪ ಪಿದಾಡ್ದು ಕುಲ್ದೆ. ಹಾಯ್ ಹೇಳು. ಅಲ್ಲ, ಸೇಮ್ ಡ್ರೆಸ್ ಪಾಡ್ದ ತುಲಿ, ಬ್ಲ್ಯಾಕ್ ಬ್ಲ್ಯಾಕ್. <laughs> ಸೇಮ್. ಓಕೆ, ಯಾನ್ ಅಡೆ ಪೋದು ಏನ ಗೊತ್ತಾಪುಡು ಯಾನ್ ಶೇರ್ ಮಲ್ಪೆ. ಎನ್ನ ವಾಯ್ಸ್ ಇಜ್ಜಿ, ಜಸ್ಟ್ ಯಾನ್ ಅವ್ಲು ಪಾತೆರುಚಿದೆ ಪಂಡ ಎಂಕ್ ವಾಯ್ಸ್ ಇಜ್ಜಿ. ಎಂಕ್ ಒಂಥರ ಯಾನ್ ಬರ್ಪುಜಿ ಪಂಡ ಮೆರಡ ಈರ್ ಪೋಲೆ ಬಂದು ಅರೆಗ್ ಏನ ಯಾನ್ ಬತ್ತಿಜಿನ ಅರೆಗ್ ಪೋರೆ ಎಡ್ಡೆ ಆಪುಜಿಗೆ. ಐಕೋಸ್ಕರ ಯಾ ಪಂಡ ಅಂಚತ್ತು ಒಡೆ ಪೋಂಡಲ ಅರೆಗ್ ಯಾನ್ ಬರೋಡು. ಅಂಚಾದ್ ಈ ಪಲ ಈ ಬತ್ತಿಜಿನ ಯಾನ್ಲ ಪೋಪುಜಿ ಪಂಡೇರ್. ಐಕ್ ಪಿದಡ್ಡೆ ಯಾನ್ ಪಾಪ ಅರೆಗೋಸ್ಕರ. ಅಂಚಾದ್ ಓಕೆ, ಯಾನ್ ಅಡೆ ಪೋದು ತಿಕ್ವೆ ನಿಕ್ಲೆಗ್. ಅತ್ತಿಗೆ ನಕುಲ ಬರ್ಪೆ ಬಂದಿತ್ತೇರು. ಅಂಚಾದ್ ಎಂಕುಲು ಅಕ್ಲೆನ್ ಲೆತ್ತೊಂಬರ್ರೆ ಅಕ್ಲೆನ್ ಇಲ್ಲಾಗ್ ಪೋಯ. ಎಂಕುಲು ಬೈದ್ವಾಯನ, ಎಂಕುಲು ಬೈದ್ವಾಯನ. ಹಾಂ ಹಾಂ ಅಂತಲೇ. ಏ ಮಿಂಚಲಿ, ಏ ಮಿಂಟ, ಏ ಮಿಂಟು, ನಮ್ಮ ಉಲ್ಲೇರ ಅಮ್ಮ ಬರ್ಪೇರು. ಆಯ್ ಬಲ್ಲೆ, ಆಯ್ ಬಲ್ಲೆ, ಹಾಯ್ ಹಾಯ್ ಇದು ಕೈ ಹಾಯ್.
ಹಾಯ್ ಬಲ್ಲೆ.
ಈ ದೂರ ದೂರ ಇರು, ಹಾ ದೂರ ಇರು. ಎಂಕುಲು ಸಂಘಗ್ ರೀಚ್ ಆನಾಗ ಆ ಪ್ರೋಗ್ರಾಮ್ ಸಭಾ ಕಾರ್ಯಕ್ರಮ ಎಂಡ್ ಆವರೆ ಬತ್ತಿತ್ತುಂಡು.
ಉದ್ದೇಶಲು ತಿಕ್ಕೊಂಡು, ವಿಷಯಲು ತಿಕ್ಕೊಂಡು ಅಂಚಿತ್ತಿನ ಸೇವೆ ಮಲ್ತೊಂದುಲ್ಲೆರ್. ಇರೆಗ್ಲ ಈ ಸಂದರ್ಭಡ್ ಸೊಲ್ಮೆಲು.
ಸಂಘಡ್ ಎನ್ನೊಂಜಿ ಚಾನಲ್ನ್ ಗುರ್ತಿಸಾದ್ ಒಂಜಿ ಎಂಕ್ ಪೂ ಕೊರಿಯೆರ್. ಎಂಕ್ ನಿಜ ಮಸ್ತ್ ಖುಷಿ ಆಂಡ್. Thank you so much Kulal ಸಂಘ ನಾಣಿಂತಾರ್ಗ್. ನಿಜವಾದ್ ಉಂದೊಂಜಿ ಎಂಕ್ ದಾದನ ಒಂತೆ ಪ್ರೌಡ್ ಫೀಲ್ ಆಪುಂಡು. Thank you so much. ಐದೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತುಂಡು. ಮಸ್ತ್ ಲಾಯ್ಕ್ ಇತ್ತುಂಡು ಪ್ರೋಗ್ರಾಮ್ ಪೂರ. ಮಹಿಳಾ ಸಂಘದ ತುಲಿ ಸದಸ್ಯರು ಸೊಕ್ಕು ಡ್ಯಾನ್ಸ್ ಮಲ್ತೊಂದುಲ್ಲೆರ್. ನಿಜವಾದ್ ಯಾನೊಂಜಿ ಇಂಪ್ರೆಸ್ ಆಯಿ ಅಕ್ಲೆನ್ ತೂದು ಖುಷಿ ಆಂಡ್. ಪ್ರೋಗ್ರಾಮ್ ಪೂರ ಆಯಿ ಬೊಕ್ಕ ಒಣಸ್ ಇತ್ತುಂಡು. ಒಣಸ್ ತೂಲೆ ಏತ್ ಬಗೆ ಐಟಮ್ ಇತ್ತುಂಡು. ಆಟಿಡೊಂಜಿ ಕೂಟ ಪಂಡ ಆಟಿಡ್ ಒಂಜಿ ಸ್ಪೆಷಲ್ ಐಟಮ್ಸ್ ಅವೆನ್ ತಿನಿಯೆರ್ನೆ ಒಂಜಿ ಖುಷಿ. ಪಂಡ ದುಂಬುದ ಪೂರ ಅಡಿಗೆ ಪೂರ ಇತ್ತೆ ಒಂಜಿ ವಿನಾಶದ ಹಂತಡ್ ಉಂಡು. ಐಕೋಸ್ಕರ ಈ ಒಂಜಿ ಆಟಿದ ಒಂಜಿ ನೆನಪುಗು ಬರೆಗೋಸ್ಕರ ದುಂಬುದ ಒಂಜಿ ಆಟಿಲ್ದ ಪರ್ಬನೆ ಮೂಲುಂಡು. ಮಸ್ತ್ ಒಂಜೆಡ್ದ್ ಒಂಜಿ ಮಸ್ತ್ ಲಾಯ್ಕ್ ಇತ್ತುಂಡು, ಖುಷಿ ಆಂಡ್. ಕೆಲವೊಂಜಿ ಇಲ್ಲಲ್ ಈ ಐಟಮ್ ಇತ್ತೆಲ ಮಲ್ಪುವೆರ್. ಖುಷಿ ಆಪುಂಡು. ಒವುಲ ನಮ ಅಳಿದ್ ಪೋಯೆರೆ ಬಲ್ಲಿ, ನಮ್ಮ ಸಂಸ್ಕೃತಿ ನಮ್ಮ ಆಚಾರ ವಿಚಾರನ ಒರಿಸೊಂದು ಪೋಡು, ಅವೇ ಖುಷಿ. ಪ್ಲೇಟ್ ಫುಲ್ ಕಜಿಪೆ ತೋಜೊಂದುಂಡು. ಟೇಸ್ಟ್ ಲ ಆತೆ ಲಾಯ್ಕ್ ಇತ್ತುಂಡು. ಇನಿತ ವ್ಲಾಗ್ ಸಂಡೇ ವ್ಲಾಗ್ ಈತೆ. ಎಂಚ ಇತ್ತುಂಡು ಪಂದ್ ಕಮೆಂಟ್ ಮಲ್ಪುಲೆ. ಬಾಯ್.